Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಡಬಲ್ ಕುಚ್ಚು ಯಾವ ರೀತಿ ಕಟ್ಟುವುದು ಅಂತ ತೋರಿಸ್ತಾ ಇದ್ದೀನಿ. ಈ ಡಬಲ್ ಕುಚ್ಚು ಕಟ್ಟುವುದಕ್ಕೆ ಬೇಕಾಗುವ ಮೆಟೀರಿಯಲ್ಸ್ ಇದು. ಸ್ಯಾರಿ ಕಲರ್ 2 ದಾರ ತಗೊಂಡಿದ್ದೀನಿ, ಸ್ಯಾರಿ ಕಲರ್ ದಾರಗಳನ್ನು ತಗೊಂಡಿದ್ದೀನಿ. ನನ್ನ ಹತ್ರ ಇತ್ತು ಗೋಲ್ಡನ್ ಕಲರ್ ದಾರ 4 ಇತ್ತು, ಸೊ ಅದಕ್ಕೆ 4 ತಗೊಂಡಿದ್ದೀನಿ. ಪಿಂಕ್ ಬಂದ್ಬಿಟ್ಟು 2 ಇದ್ದಿದ್ದು, ಆದ್ದರಿಂದ ಪಿಂಕ್ 2 ತಗೊಂಡಿದ್ದೀನಿ. ಹಾಗೇನೆ ಒಂದು ಹೆಮ್ಮಿಂಗ್ ನೀಡಲು, ಕ್ರೋಶ ನೀಡಲು, ಕಟ್ಟರು, ಕುಚ್ಚು ಕಟ್ಟೋ ನೀಡಲ್ ಬೇಕಾಗುತ್ತೆ. ಇಷ್ಟೇ ಬೇಕಾಗುವುದು ಈ ಕುಚ್ಚು ಕಟ್ಟುವುದಕ್ಕೆ. ಇವಾಗ ನೋಡಿ, ನಾನಿಲ್ಲಿ 6 ಲೇಯರ್ಸ್ ದಾರವನ್ನು ತಗೊಂಡ್ಬಿಟ್ಟು, ನೀವು ನಾರ್ಮಲ್ ಕ್ರೋಶಾಗೆ ಎಷ್ಟು ಲೇಯರ್ ದಾರ ತಗೊತೀರೋ ಅಷ್ಟು ಲೇಯರ್ ದಾರವನ್ನು ತಗೊಳ್ಳಿ. ನಾನು ಬಂದ್ಬಿಟ್ಟು 6 ಲೇಯರ್ ದಾರವನ್ನು ತಗೊತೀನಿ ಕ್ರೋಶಾಗೆ. 6 ಲೇಯರ್ ದಾರವನ್ನು ತೊಗೊಂಡ್ಬಿಟ್ಟು ಈ ರೀತಿಯಾಗಿ ಫಸ್ಟ್ ಬೇಸ್ ಲೈನನ್ನು ಹಾಕ್ಕೊತಾ ಇದ್ದೀನಿ, ಚೈನ್ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. 4 4 ಹಾಕ್ಬಿಟ್ಟು ಲಾಕ್ ಮಾಡ್ತಾ ಬರ್ತಾ ಇದ್ದೀನಿ. ನೋಡಿ, ಇಲ್ಲಿ 4 4 ಚೈನ್ಗಳನ್ನು ಹಾಕ್ಬಿಟ್ಟು ಈ ರೀತಿಯಾಗಿ ಲಾಕ್ ಮಾಡ್ತಾ ಬರಬೇಕು ಫ್ರೆಂಡ್ಸ್. ಈ ಡಿಸೈನ್ಗೆ ನಾನು ಬಂದ್ಬಿಟ್ಟು ಸ್ವಲ್ಪ ದೂರ ದೂರ ಕೇಳಿದ್ದಾರೆ ಕಸ್ಟಮರು, ಸೊ ಅದರಿಂದಾಗಿ ನಾನು ಕುಚ್ಚು ಕೂಡ ಸ್ವಲ್ಪ ದೂರ ದೂರನೇ ಹಾಕ್ತಾ ಇದ್ದೀನಿ. ನೀಟಾಗಿ ಸ್ವಲ್ಪ ಹತ್ತತ್ರಕ್ಕೆ ಯಾವ ರೀತಿ ಹಾಕುವುದು ಅಂತಂದ್ಬಿಟ್ಟು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇದು ಬಂದ್ಬಿಟ್ಟು ತುಂಬ ಸಿಂಪಲ್ ಮೆಥಡಲ್ಲಿ ತೋರಿಸಿದ್ದೀನಿ ನಾನು. ತುಂಬ ಅಂದರೆ ತುಂಬ ಸಿಂಪಲ್ ಮೆಥಡ್ ಇದು. ನೋಡ್ತಾ ಇದ್ದೀರಲ್ಲ, ಇದೇ ರೀತಿಯಾಗಿ ನಾವು ಸ್ಯಾರಿ ಫುಲ್ ಹಾಕೋಬೇಕು. ಹಂಗೇನೆ ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ 4 4 ಚೈನ್ಗಳನ್ನು ಹಾಕ್ಬಿಟ್ಟು ಲಾಕ್ ಮಾಡ್ಕೊತ ಬನ್ನಿ. ಸ್ಯಾರಿ ಫುಲ್ ಹಾಕ್ಬಿಟ್ಟು ಇವಾಗ ನಾನು ಕುಚ್ಚುಗಳನ್ನು ಕಟ್ಕೊತಾ ಇದ್ದೀನಿ. ನೋಡಿ, ಫಸ್ಟ್ ಬಂದುಬಿಟ್ಟು ನಾನು ಆನಿಯನ್ ಪಿಂಕ್ ಕಲರನ್ನು ಕಟ್ಕೊತಾ ಇದ್ದೀನಿ. ಇದು ನಾವು ಆಮೇಲೆ ಗೋಲ್ಡನ್ ಕಲರ್ ದಾರವನ್ನು ಹಾಕ್ಕೊತಾ ಇದ್ದೀನಿ ಸೆಕೆಂಡ್ಗೆ ಇಲ್ಲಿ ನಾನು. ನೋಡಿ, ಅದ್ರ ಮೇಲೇ ಸ್ಯಾರಿನ ಸೀದಾನೇ ಇಟ್ಕೊಬೇಕು ಫ್ರೆಂಡ್ಸ್, ಉಲ್ಟಾ ಇಟ್ಕೋಬೇಡಿ ಈ ಡಿಸೈನ್ಗೆ. ಯಾಕಂದರೆ ನಾನು ತೋರಿಸ್ತಾ ಇರೋದು ಇದು ತುಂಬ ಸಿಂಪಲ್ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ಇನ್ನೊಂದು ಥರ ಹಾಕ್ತೀವಿ, ಅದಕ್ಕೆ ಬೇಕಾದರೆ ನಾವು ಸ್ಯಾರಿನ ಉಲ್ಟಾ ಇಟ್ಕೊಂಡು ಹಾಕಬೇಕು. ನೋಡಿ, ಇವಾಗ ಜರಿನ ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗಿ 2ರಿಂದ 3 ರೌಂಡ್ಗಳನ್ನು ಸುತ್ತಬಿಟ್ಟು ಟೈಟಾಗಿ ನಾಟುಗಳನ್ನು ಹಾಕ್ಕೋಬೇಕು. ಈ ರೀತಿಯಾಗಿ ಟೈಟಾಗಿ ನಾಟುಗಳನ್ನು ಹಾಕ್ಕೊಳ್ಳಿ. ಹಾಗೇನೆ ಒಂದು ಹೆಮ್ಮಿಂಗ್ ಸೂಜಿನ ಸೆಂಟ್ರಿಗೆ ಚುಚ್ಚಿಬಿಟ್ಟು ಈ ರೀತಿಯಾಗಿ ಒಂದು ಜರಿನ ಏರಿಸ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಕಟ್ ಮಾಡೋದು ಬಂದ್ಬಿಟ್ಟು ಫಸ್ಟ್ ನಾವು ಗೋಲ್ಡ್ ಕಲರ್ ಏನು ತಗೊಂಡಿದ್ವಿ ಅದು ಸ್ವಲ್ಪ ಮೇಲ್ಗಡೆಗೆ ಕಟ್ ಮಾಡ್ಕೊಳ್ಳೋಣ. ಪಿಂಕ್ ಬಂದ್ಬಿಟ್ಟು ಅದಕ್ಕಿಂತ ಒಂದು ಕಾಲಿಂಚಿನಷ್ಟು ಉದ್ದವನ್ನು ಬಿಟ್ಬಿಟ್ಟು ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಬ್ಯಾಕ್ ಸೈಡು ಕೂಡ ಕುಚ್ಚನ್ನ ತಿರುಗಿಸ್ಬಿಟ್ಟು ಕಟ್ ಮಾಡ್ಕೊಳ್ಳಿ.
ಇನ್ನೊಂದು ಥರ ಹಾಕ್ತೀವಲ್ಲ, ಅದರಲ್ಲಿ ಈ ರೀತಿಯಾಗಿ ಜಾಸ್ತಿ ಕಟ್ ಮಾಡೋದಿರೋಲ್ಲ. ಯಾಕಂದರೆ ನಾವು ಫಸ್ಟೇ ಗಮ್ಮನ್ನು ಹಾಕ್ಬಿಟ್ಟು ಹಾಕ್ತೀವಿ, ಅದರಿಂದ ಅದು ಸ್ವಲ್ಪ ಟೈಮು ತಗೊಳ್ಳುತ್ತೆ ಅದಕ್ಕೆ. ಅದರಿಂದಾಗಿ ಅದು ಬ್ಯಾಕ್ ಸೈಡ್ ಕಟ್ ಮಾಡೋ ಅವಶ್ಯಕತೆ ಇರಲ್ಲ. ಇದಕ್ಕೆ ಬ್ಯಾಕ್ ಸೈಡು ಕಟ್ ಮಾಡಬೇಕು, ಫ್ರಂಟ್ ಸೈಡು ಕಟ್ ಮಾಡಬೇಕು. ಹಂಗೇನೆ ತಿರ್ಗಾ ಇದನ್ನು ಒಂದು 5-6 ಕುಚ್ಚು ಹಾಕಿದ ಮೇಲೆ ನಾನು ತಿರ್ಗಾ ಕೂಡ ನೀಟಾಗಿ ಫಿನಿಶಿಂಗ್ ಮಾಡ್ಕೊತೀನಿ. ಕುಚ್ಚನ್ನ ಲೆವೆಲಾಗಿ ಫಿನಿಶಿಂಗನ್ನು ಮಾಡ್ಕೊತೀನಿ. ಮೇಲೆ ಗೋಲ್ಡ್ ಕಲರ್ ಥ್ರೆಡ್ ಏನಿರುತ್ತಲ್ಲ ಅದನ್ನು ನೀಟಾಗಿ ಫಿನಿಶಿಂಗ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಫಸ್ಟು ಪಿಂಕ್ ಕಲರ್ ದಾರವನ್ನು ಹಾಕ್ಕೊಂಬಿಟ್ಟು ನೆಕ್ಸ್ಟು ಗೋಲ್ಡನ್ ಕಲರ್ ದಾರವನ್ನು ಹಾಕ್ಕೊತಾ ಇದ್ದೀನಿ. ಹಾಗೇನೆ 4 ಚೈನ್ ನೋಡಿ, 4 4 ಚೈನ್ ಹಾಕಿದ್ದೀವಲ್ಲ, ಅದನ್ನು ಒಂದು 4 ಚೈನ್ ಬಿಟ್ಬಿಟ್ಟು ಇನ್ನೊಂದು 4 ಚೈನ್ಗೆ ಹಾಕೋಬೇಕು. ಈ ರೀತಿ ಹಾಕೋದ್ರಿಂದ ಡಿಸೈನು ಕೂಡ ನಮಗೆ ಪಕ್ಕ ಪಕ್ಕದಲ್ಲಿ ಬರಲ್ಲ ಆ್ಯಂಡ್ ತುಂಬ ಬೇಗನೆ ಆಗುತ್ತೆ. ನೋಡುವುದಕ್ಕೂ ಕೂಡ ಅಷ್ಟೇ, ಅಷ್ಟೊಂದು ಗ್ರ್ಯಾಂಡಾಗೂ ಕಾಣಿಸಲ್ಲ, ಅಷ್ಟೊಂದು ಸಿಂಪಲಾಗೂ ಕಾಣಿಸಲ್ಲ. ಈ ಡಿಸೈನು ಮೀಡಿಯಮಾಗಿ ಇರುತ್ತೆ ನೋಡಿ. ಈ ರೀತಿಯಾಗಿ ಹೆಮ್ಮಿಂಗ್ ಸೂಜಿಯನ್ನು ಸುಚ್ಚಿಬಿಟ್ಟು ಈ ರೀತಿಯಾಗಿ ಎಳ್ಕೊಂಬಿಟ್ಟು ಕಟ್ ಮಾಡೋದಷ್ಟೇ. ಕಟ್ ಮಾಡಬೇಕಾದ್ರೆ ನೋಡಿಕೊಂಡು ಹುಷಾರಾಗಿ ಕಟ್ ಮಾಡಿ. ನೋಡಿ, ಈ ರೀತಿಯಾಗಿ ನೀಟಾಗಿ ಕಟ್ ಮಾಡ್ಕೋಬೇಕು. ಹಾಗೇನೆ ಫಿನಿಶಿಂಗು ಕೂಡ ಅಷ್ಟೇ. ಫಿನಿಶಿಂಗ್ ಮಾಡಬೇಕಾದ್ರೆ ನೋಡಿಕೊಂಡು ಇದಕ್ಕೆ ಫಿನಿಶಿಂಗ್ ಮಾಡ್ಕೋಬೇಕು. ಯಾಕಂದರೆ ಕೆಳಗಡೆ ಇರ್ತಕ್ಕಂತಹ ಪಿಂಕ್ ಕಲರ್ ದಾರ ಕಟ್ಟಾಗ್ಬಿಟ್ರೆ ಕಷ್ಟ ಆಗುತ್ತೆ ನಮಗೆ, ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಸೊ ಅದರಿಂದಾಗಿ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ, ಆಯಿತಾ? ನೋಡಿ, ಫುಲ್ ಸ್ಯಾರಿ ಫುಲ್ ಫಿನಿಶ್ ಆದಮೇಲೆ ಈ ರೀತಿಯಾಗಿರುತ್ತೆ. ನೋಡಿ, ಆಲ್ರೆಡಿ ನಾನು ಇಲ್ಲಿ ಹಾಕಿದ್ದೀನಿ, ಸ್ವಲ್ಪ ದೂರ ದೂರನೇ ಹಾಕಿದ್ದೀನಿ. ಯಾಕಂದರೆ ಕಸ್ಟಮರ್ ಇದೇನು ಸಿಂಪಲ್ ಸ್ಯಾರಿ, ನಮಗೆ ಸ್ವಲ್ಪ ದೂರ ದೂರನೇ ಹಾಕ್ಕೊಡಿ, ಒಂದು 50 ರುಪೀಸ್ ಕಮ್ಮಿ ತಗೊಳ್ಳಿ ಅಂತ ಹೇಳಿದರು. ಸೊ ಅದರಿಂದಾಗಿ ಹಂಗೆ ಮಾಡಿದ್ದೀನಿ. ನೋಡಿ, ಸ್ಯಾರಿ ಫುಲ್ ಫಿನಿಶ್ ಆದಮೇಲೆ ಈ ರೀತಿಯಾಗಿರುತ್ತೆ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದರೆ please subscribe to my channel.